ಈ ಥರ ಸಂಬಂಧಿಕರಿಗೆ ಭೇಟಿಯಾಗಲು ತುಂಬ ಅನುಕೂಲಕರವಾಗಿದೆ. ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಲು ಅನುಕೂಲಕರವಾಗಿದೆ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸುತ್ತೇನೆ. ಮುಲಿಮನಿ, ಅನುಪಮ ಮುಲಿಮನಿ. ನಾವು ಸೆಕೆಂಡ್ PU complete ಮಾಡಿದ್ದೇವೆ. ನಮ್ಮ ಮುಂದಿನ ಭವಿಷ್ಯಕ್ಕಾಗಿ ನಾವು ಕಂಪ್ಯೂಟರ್ ಕ್ಲಾಸ್ಗೆ ಅಂತ ಬರ್ತಾ ಇದ್ದೀವಿ. ಮತ್ತು ಆಧಾರ್ ಕಾರ್ಡ್ ಫ್ರೀ ಮಾಡೋದ್ರಿಂದ ನಮ್ಗೆ ತುಂಬ ಲಾಭ ಆಗಿದೆ. ಎಲ್ಲರಿಗೂ ದುಡ್ಡು ಕೊಟ್ಟು ಹೋಗೋಕ್ಕಾಗಲ್ಲ, ಬಡ ಜನರು ಇರ್ತಾರೆ. ಅದಕ್ಕೆ ಆಧಾರ್ ಕಾರ್ಡ್ ಫ್ರೀ ಮಾಡಿದ್ರೆ ತುಂಬ ಧನ್ಯವಾದಗಳು. ಇದನ್ನು ಯೋಜನೆ ತಂದಂಥ ನಮ್ಮ ಮೇಡಮ್ಗೆ, ಸರ್ಗೆ ತುಂಬ ಧನ್ಯವಾದಗಳು ಅಂತ ಹೇಳ್ತೀನಿ.
ಇದೊಂದು ಅಭೂತಪೂರ್ವವಾದಂಥ ಸಾಧನೆ. ಇದು ಒಂದು ಅಂದರೂ ಏನು ಅಡ್ಡಿ ಇಲ್ಲ. ಯಾಕಂದ್ರೆ ಈ ಕಾರ್ಯಕ್ರಮವನ್ನ ಕೂಡಿಸಿದ್ರಂದ್ರೆ ಅದ್ರ ಗುರುತು ಹೇಗಾಗಬೇಕು ಜನರಿಗೆ. ಈ ಮಹಿಳೆಯರಿಗೆ ಅದ್ರ ಅನುಕೂಲ ಆಗೈತಿ, ನಮ್ಮ ಸರ್ಕಾರದಿಂದ ಅನುಕೂಲ ಆಗೈತಿ. ಹಿಂದೆ ಯಾವ ಸರ್ಕಾರವೂ ಮಾಡಿಲ್ಲ. ನಮ್ಮ ಕಾರ್ಯಕ್ರಮಕ್ಕೆ ಆಶೀರ್ವಾದ ಮಾಡಿದಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ, ಏನಪ್ಪಾ ಅಂದ್ರೆ ಈ ವಿಶೇಷ ಈ ಕಾರ್ಯಕ್ರಮ ನಾವು 5 ಗ್ಯಾರಂಟಿಗಳನ್ನ.
ಬಸ್ ಪ್ರಯಾಣವನ್ನು ಮಾಡಿದ್ದಾರೆ ಅಂತೇಳಿ ನಮ್ಮ ತಾಲೂಕಿನಲ್ಲಿ ಈ ಸಹ ಇದರ ಅರ್ಥವಾಗಿ ಇದೊಂದು ಸಮಾರಂಭವನ್ನು ಆಯೋಜಿಸಿಕೊಂಡಿದ್ದೀವಿ. ಅದಕ್ಕಾಗಿ ತಾವೆಲ್ಲರೂ ಆಗಮಿಸಿದ್ದಕ್ಕಾಗಿ ಧನ್ಯವಾದಗಳು. ಒಂದೆರಡು ಮಾತುಗಳನ್ನ ನಾನು ಮುಗಿಸ್ತೇನೆ. ಈ ಕುಮಾರ ಮಲ್ಗಣ್ಣರನ್ನು ಮಾತಾಡ್ತಾರೆ.
ಒಂದು ಅದ್ಭುತವಾದ ಕಾರ್ಯಕ್ರಮ ನಾವು ಕೊಟ್ಟಿದ್ದೀವಿ. ಯಾವ ಮಹಿಳೆ ತನ್ನ ಬದುಕಿನಲ್ಲಿ ತನ್ನ ಬದುಕನ್ನು ರೂಪಿಸಿಕೊಳ್ತಕ್ಕಂಥ ಆ ಕುಟುಂಬ ಇರಬೇಕು ಅಂತಕ್ಕಂಥ ದೃಷ್ಟಿಯನ್ನಿಟ್ಟುಕೊಂಡು ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳು, ಡೆಪ್ಟಿ CM DK Shivakumar ಅವರು, ರಾಹುಲ್ ಜಿ, ಪ್ರಿಯಾಂಕಾ ಹಾಗೂ ಸೋನಿಯಾ ಮೇಡಮ್ ಅವರ ಒಂದು ಯಾರೇ ಬಂದ್ ಮಾಡಿಸಿ ಹಲವಾರು ವಿಚಾರಗಳನ್ನಿಟ್ಟು ಸ್ವಾಭಿಮಾನದಿಂದ ಮಹಿಳೆಯನ್ನು ಬದುಕಬೇಕು ಅಂತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಈ ಕಾರ್ಯಕ್ರಮ ನಾವು ತೆಗೆದುಕೊಂಡು ಬಂದೆವು. ನಾನು ಬಸ್ನಲ್ಲಿ ನೋಡ್ತಾ ಇರ್ತೀನಿ, ಏನ್ರಿ ಇದೆಲ್ಲ ಹೆಣ್ಮಕ್ಳು ಕುತ್ಕೊಂಡು ನಾವು ನಿಂತ್ಕೊಂಡು ಹೋಗೋದಾಗೈತೆ, ನಮ್ಮ ಪರಿಸ್ಥಿತಿ ಏನು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಇಷ್ಟು ದಿವಸ ಮಹಿಳೆಗೆ ಸ್ವಾತಂತ್ರ್ಯ ಸಿಕ್ಕು ಹೊರಗೆ ಬರಲಾರ್ದಂಥ ವಾತಾವರಣ. ಒಂದು ಕಡೆ ಗಂಡನಿಂದ ಹಣ ಪಡೆದೇ ಬಸ್ ಹತ್ತಬೇಕು, ಇನ್ನೊಂದು ಕಡೆ ಏನಾದರೂ ಬೇಕು ಬೇಡಿಕೆಗಳನ್ನು ತೆಗೆದುಕೊಳ್ಬೇಕಾದ್ರೂ ಅವ್ರ ಪರ್ಮಿಷನ್ನೇ ಬೇಕು. ಇವತ್ತು ಸ್ವತಂತ್ರವಾಗಿ ಒಂದು ಕಡೆ ಹೋಗಿ ಬರ್ತಕ್ಕಂಥದ್ದು ಒಂದಾದರೆ, ಇನ್ನೊಂದು ಕಡೆ ದುಡಿಮೆಗೆ ಹೋಗ್ತಿದ್ರು. ಎಲ್ಲೋ ಒಂದು ಕಡೆ ದುಡಿದಕ್ಕಾರ ಮನೆಗೆ ಬರ್ಬೇಕಾದ್ರೆ ಎಲ್ಲ ಬಸ್ ಚಾರ್ಜ್ ಕೊಟ್ಟು ಅದ್ರಾಗೆಲ್ಲ ಕಳ್ಕೊಂಡು 50 ರೂಪಾಯಿ ದುಡ್ದಾಕಿಗೆ 25 ರೂಪಾಯಿ ಸಿಗ್ತಿತ್ತು. ಆ ತಾಯಿ ಇವತ್ತು 100ಕ್ಕೆ 100ರಷ್ಟು ಹಣ ತೆಗೆದುಕೊಂಡು ತನ್ನ ಕುಟುಂಬಕ್ಕೆ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಆಗ್ತಾಯಿದೆ.
ತುಂಬ ಊಟ ಮಾಡಿ ಮನ್ಯಾಗಿರುವಟ್ಟಂಥ ಶಕ್ತಿ ಏನಾದರೂ ಕೊಟ್ಟಿದ್ರೆ ಅದು ಕಾಂಗ್ರೆಸ್ಸಿನ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಯಾರು ಇವತ್ತು ಹಸಿವಿನಿಂದ ಇದ್ದೀವಿ, ಇನ್ನೊಂದು ಮನೆಗೆ ಹೋಗಿ ನಾನು ಕೈ ಚಾಚಿ ಅನ್ನ ಕೇಳಬೇಕಂತಕ್ಕಂಥ ವಾತಾವರಣ ಇವತ್ತಿಲ್ಲ. ಕೆಲವರು ಹೇಳ್ತಾರೆ, ಕೆಲವರು ವಿರೋಧ ಪಕ್ಷದವರು ಕೆಲವರು ಮಾತನಾಡಿದರು, ಏ ಅವನು ಅಕ್ಕಿ ಕೊಟ್ಟನು, ರೊಕ್ಕ ಕೊಟ್ಟನು, ಎಲ್ಲ ದುಡಿದು ಬಿಟ್ಟು ಸೋಮಾರಿಗಳಾಗಿದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾನು ಕೇಳಿ, ಪುಣ್ಯಾತ್ಮ, 100 ಕ್ವಿಂಟಲ್ ಜೋಳ ನೀ ಬೆಳೀತಿಲ್ಲ, ನೀನ್ಯಾಕೆ ಸೋಮಾರಿ ಆಗಿಲ್ಲ? ನೀ ಜೋಳ 100 ಕ್ವಿಂಟಲ್, ಆ ಕಬ್ಬ 10 ಲಕ್ಷ, 20 ಲಕ್ಷ, 1 ಕೋಟಿ ರೊಕ್ಕ ತಗೋತಿದ್ರ ಅದ್ರ ಹಿಂದುಗಡೆ ಬೆವರು ಸುರಿಸಿದವರು ನಮ್ಮವರು, ಬಡವರು ಅಂತಕ್ಕಂಥದ್ದು ಅವ್ರಿಗೆ ನೆನಪಿರ್ಬೇಕು. ಹೊಲ ನಿಂದಿರ್ಬೋದು. ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ, ಯಾರೂ ಕತ್ತಲದಲ್ಲಿಲ್ಲ ಇವತ್ತು. ಬರ್ತೈತಿಲ್ಲ ಮಾತೈ. ಯಾವ ಸರ್ಕಾರ ಕೊಟ್ಟಿತ್ತ? ಇಲೆಕ್ಷನ್ದಾಗ ಬಂದು ಬಂದು ನೋಟ್ ಕೊಡೋರು ನೋಡಿರಿ ನೀವು. ಈಗ ತಿಂಗಳ 2-2 ಸಾವಿರ ರೂಪಾಯಿ ಕೊಡ್ತಕ್ಕಂಥದ್ದು ಯಾರ ಇದ್ರೆ ನಮ್ಮ ಯಾರ ಕೊಟ್ಟಿದ್ದಾರ? ಹಾಂ, ಯಾರಿದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ ಕೊಟ್ಟೈತಿಲ್ಲ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಕೊಟ್ಟೈತಿಲ್ಲ. ಹಾಂ, ಬರ್ತಾ ಇಲ್ಲ ಮತ್ತೆ ತಿಂಗಳ ಎಷ್ಟೋ ಸಲ ಹೆಣ್ಣು ಮಕ್ಕಳಿಗೆ ನಾನೇ ಅನುಭವಿಸಿದ್ ನೋಡಿದ್ದೀನಿ. ಶಕ್ತಿ ಯಾರಿಂದ ಬಂದೈತಿ? ಕಾಂಗ್ರೆಸ್ ಸರ್ಕಾರದಿಂದ. ಹಾಂ, ಬಂದೈತಿಲ್ಲಮ್ಮ. ಯಾರ ಕೊಟ್ಟಿದ್ರ ಹಂಗೆ ತಿಂಗಳ 2,000 ರೂಪಾಯಿ ನಿಮ್ಮ ಮನೆ ಖಾತೆಗೆ ಜಮಾ ಆದದ್ದು ಯಾವ ಥರ ಗೊತ್ತಿದೇನು? ಅದಕ್ಕೂ ನಮಗೆ ಇಲ್ಲ ಡೆವಲಪ್ಮೆಂಟ್ ಕೊರಕಿಲ್ಲ. ಎಲ್ಲ ಸರ್ಕಾರ, ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ. ಕೋಟಿ ಹೆಣ್ಮಕ್ಳು ಅಡ್ಡಾಡಿರಿ. ಎಷ್ಟು ಬಸ್ನಾಗ ಅಡ್ಡಾಡಿದವ್ರು 500 ಕೋಟಿ ಜನ ಪುಕ್ಕಟ್ಟೆ ಅಡ್ಡಾಡಿರಿ. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ 120 ಕೋಟಿ ರೂಪಾಯಿ ನೀವು ಅಡ್ಡಾಡಿದ ರೊಕ್ಕ ಕೊಟ್ಟಿದ್ದಾರೆ. ನೀವೇನು ಅಡ್ಡಾಡಿರಲ್ಲ ಪ್ರತಿ ತಿಂಗಳ ಎಷ್ಟು? ಪ್ರತಿ ತಿಂಗಳ 110 ಕೋಟಿ ರೂಪಾಯಿ ತಿಂಗಳು ಬತ್ತಂದ್ರೆ ಏನು ಹೆಣ್ಮಕ್ಳು ಅಡ್ಡಾಡಿದ 110 ಕೋಟಿ ರೂಪಾಯಿ ತುಂಬ ರೂಪಾಯಿ ಅವ್ರು KSRTC service ಕೊಡ್ತೀವಿ. ಕೋಟಿ ನಮ್ಮ ವಿಭಾಗಕ್ಕೆ 14,26,46,000 ಮಹಿಳೆಯರು ಅಡ್ಡಾಡಿದ್ರು.